ಕಾಂಗ್ರೆಸ್ ಪಾರ್ಟಿ ಕಿ ಕಾಂಗ್ರೆಸ್ ಪಾರ್ಟಿ ಕಿ.
ಇನಿ ಬೈಲೂರು ಒಂಜಿ ಕಾಂಗ್ರೆಸ್ ದ ಕಚೇರಿ ಉದ್ಘಾಟನೆ ಆತನ ಪಂಡ ಬಾರಿ ಒಂಜಿ ಸಂತೋಷದ ಉ- ವಿಚಾರ. ಈ ಕಚೇರಿ ಮೂಲ ಉದ್ಘಾಟನೆ ಮಲ್ಪೋಡು ಬಂದು ಬಾರಿ ಒಂಜಿ ಆಸೆ ದಿನಾರ ಉದಯಣ್ಣೆ ಬೊಕ್ಕ ಮೂಲು ಗ್ರಾಮೀಣ ಸಮಿತಿದ ಪದಾಧಿಕಾರಿ ನಕಲು ಬೊಕ್ಕ ಐತ ಒಟ್ಟುಗಾದ ನಮ್ಮ ಎನ್ I C the ಜವಣೆ ಕನಿಷ್ಕ್ ಮೊಕಲ ಪೂರ ಒಂಜಿ ಆಸೆ ಇನಿ ಮೂಲ ಒಂಜಿ ಆಫೀಸ್ ಉದ್ಘಾಟನೆ ಆವಡಂದಿದ್ದು. ದುಂಬು ಬೈಲೂರು ಆಫೀಸ್ ಇತ್ತೇನೆ, ಜನ ಸೇವೆ ಮಾಡ್ತಾ ಇರ್ತಾರೆ, ಜನಕ್ಕಳು ಬರೋ ಇತ್ತಾರೆ, ಅಕಲ ಬೇಲೆ ಪೂರ ಮಲ್ತೊಂದು ಪೋದಿತ್ತಾರೆ. ಅಂಡ ಕಾರಣಾಂತರದ ಆಫೀಸ್ ಬಂದಾನ್. ಈ ಆಫೀಸ್ ಬಂದಾಣೆ ಜನ ಪಂಡ ಜನ ಸಂಪರ್ಕ ಕಡಿಮೆ ಆಂಡ್. ಒರೆ ಒರೆ ಪಾತೆರ ಕುಲುದು ಪಾತೆರ ನಮ್ಮ ಸಮಸ್ಯೆ ಪಂಡ್ರ ಪಕ್ಷದ ಚಟುವಟಿಕೆ ಒಂದು ಪೂರ ಸಮಸ್ಯೆ ಕಾರಣದ ಹತ್ರ ನಂಗೆ ಬೈಲೂರು ಅವಲ ಒಂಜಿ ಒಂದು ಹಿನ್ನಡೆಗೆ ಕಾರಣ ಅಂದ್ರೆ ನಾನು ಬಯಸುವೆ. ಅಂಚಾದ ಬೊಕ್ಕರ ಬೈಲೂರು ಪಕ್ಷ ಸಂಘಟನೆ ಮಲ್ಪೋಡು, ಬೊಕ್ಕರ ನಮ್ಮ ಬೈಲೂರು ಕಾಂಗ್ರೆಸ್ ಪಕ್ಷ ಆಡಳಿತ ಮಲ್ಪೋಡು, ಪಂಚಾಯತ್ ಕೌಡೂರು ಅವು ಎರ್ಲಪಾಡಿ ಇಪ್ಪಡು, ಕೌಡೂರು ಇಪ್ಪಡು, ಹಿರ್ಗಾನ್ ಇಪ್ಪಡು, ಪಳ್ಳಿ ನೀರೆ ಇಂಚ ಒಂಜಿ ಉದ್ದೇಶ ಒಂದು ನಂಗೆ ಒಂಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನ ಅವಕಾಶ ತಿಕ್ಕಿ ಬೊಕ್ಕ ಪೂರ ಗ್ರಾಮೀಣ ಸಮಿತಿ ಪೋದು ಮೀಟಿಂಗ್ ಪೂರ ಮಲ್ತ. ಅವಳು ಪೂರ ಪೋನಗ ಎಡ್ಡೆ ರೆಸ್ಪಾನ್ಸ್ ಬರ್ತದೆ. ಜನಗಳು ಪೂರ ಬಾರಿ ಖುಷಿಟ್ಟು ನಮ್ಮನ್ನು ಸ್ವೀಕಾರ ಮಲ್ತು ನಮ್ಮ ಪಾತ್ರೊಂದು ಪಕ್ಷ ಸಂಘಟನೆ ಬಗ್ಗೆ ಎಡ್ಡೆ ಒಲವು ಕೊರಿಯರು, ಬೊಕ್ಕ ಸಲಹೆ ಕೊರಿಯರು, ಸೂಚನೆ ಕೊರಿಯರು. ಒಂದು ಪೂರ ತೂನಗ ಕಾರ್ಲಡ ಬೊಕ್ಕರ ಕಾಂಗ್ರೆಸ್ ತನ್ನ ಗತ ವೈಭವವನ್ನು ಮೆರುಪು ವೌಲ ಸಂಶಯಜ್ಜಿ ಪನ್ಪುನ ನಿರ್ಧಾರ ಎಂಗ್ಲಿಗೆ ಮಾತಾರೆಗ್ಲ ಬೈದರು. ದಾಯಪಂಡ ಪೂರ ಗ್ರಾಮೀಣ ಸಮಿತಿ ಮೊರನಿ ಎರ್ಲಪಾಡಿಡು ಭೋಜಣ್ಣಡ ಮಸ್ತ್ ಸರಿ ಮೀಟಿಂಗ್ ದುಂಬು ದುಂಬು ಪೋಂಡಲ ಬಾರಿ ಆತ ಹೆಚ್ಚು ಜನ ಸೇರ್ಪಾಯಿ ನೀರ್ಪಂಡು ಅವು ಭೋಜಣ್ಣ ಬೊಕ್ಕ ಸಚಿನ್ ಶೆಟ್ರು ಅವು ಎರ್ಲಪಾಡಿಡು ನೂತ್ತೈವ ಇನ್ನೂರು ಜನ ಒಂದು ಗ್ರಾಮೀಣ ಸಮಿತಿ ಮೀಟಿಂಗ್ ಕಾರ್ಯಕರ್ತರ ಪೂರ ಒಟ್ಟಿತ್ತೇರು. ಅಂಚೆ ಪಳ್ಳಿಡ್ಲ ಅಂಚೆನೆ ನೂತ್ತೈವತ್ತು ಇನ್ನೂರು ಜನ ಗ್ರಾಮೀಣ ಸಮಿತಿ ಮೀಟಿಂಗ್ ಪೂರ ಬತ್ತಿತ್ತೇರು. ಒಂದು ದಾದ ಸೂಚನೆ ಪಂಡ ಪಕ್ಷ ಕಾರ್ಲಡ ಒಂಜಿ ವಿಧಾನಸಭಾ ಕ್ಷೇತ್ರ ಕಾರ್ಲಡ ಒಂಜಿ ಕಾಂಗ್ರೆಸ್ ಎಂ ಎಲ್ ಎ ಅಗತ್ಯ ಉಂಡು. ಅವು ಕೌಡೂರು ಇಪ್ಪಡು, ಎರ್ಲಪಾಡಿ, ನೀರೆ, ಕಣಜಾರು ಇಂಚ ಈ ಪೂರ ಪ್ರದೇಶಡು ಕಾಂಗ್ರೆಸ್ ಆಡಳಿತ ಬೊಕ್ಕರ ಬರೋಡು ಪನ್ಪುನ ಒಂಜಿ ಅಭಿಲಾಷೆ ಮಾತ ಜನಕ್ಲೆಗುಂಡು. ಅಂಚಾದ ಕೂಡ ಮಾತೆಲ್ಲ ಸಂಘಟಿತ ಆವೊಂದುಲ್ಲೆರ್. ಒಂದು ಪೂರ ಒಂಜಿ ಎಡ್ಡೆ ಬೆಳವಣಿಗೆ. ಐಕಾದ ನಿಖಲ ಭಾವನೆಗೆ ಬೆಲೆ ಕೊರ್ಪುನ ನಿಟ್ಟಿನ ಪಕ್ಷದ ಸಂಘಟನೆ ಮಲ್ಪರ ಉದ್ದೇಶಕ್ಕೋಸ್ಕರ ಒಂಜಿ ಕೇಂದ್ರ ಸ್ಥಳಕ್ಕೆ ಒಂಜಿ ಕಚೇರಿದ ಅಗತ್ಯ ಉಂಡು.
ನಾಯಕರ್ನಕುಲು ಈ ಪ್ರದೇಶ ಬರ್ಪೇರು. ಕಚೇರಿ ವಾರಡ್ ಒಂಜಿ ದಿನ ಉದಯಣ್ಣ ಬರ್ಪೇರು, ಯಾನ್ಲ ಒಂಜಿ ದಿನ ಮೂಲ ಬತ್ತದ ಜನಕ್ಲೆನ ಭೇಟಿ ಮಲ್ಪ, ನಿಕಲ ಅರ್ಜಿ ಎಂಚಿನ ನಾವು ಸ್ವೀಕಾರ ಮಲ್ಪ. ಅಂಚ ಒಂಜಿ ಸಂಪರ್ಕ ಸೇತುವೆ ಆದ ಒಂದು ಆಫೀಸ್ ಕಚೇರಿ ಕಾರ್ಯನಿರ್ವಹಿಸೋಡು ಪನ್ಪುನ ಒಂಜಿ ವಿಚಾರನ ಈ ಸಂದರ್ಭ ಪನೊಂದು ಮೂಲು ಈ ಗ್ರಾಮೀಣ ಸಮಿತಿದ ಅಧ್ಯಕ್ಷರನ್ನ ಕುಲು ಮಾತ ಐನು ವಿಭಾಗದಲ್ಲಿ ಗ್ರಾಮೀಣ ಸಮಿತಿ ಅಧ್ಯಕ್ಷರನ್ನಕ್ಕೆಲ್ಲ ಜವಾಬ್ದಾರಿ ಉಂಡು. ನಿಕುಲು ವಾರಡ್ ಒರಿಯೇ ಒಂಜಿ ಗ್ರಾಮೀಣ ಸಮಿತಿ ಅಧ್ಯಕ್ಷರ ಮೂಲ ಕಚೇರಿ ಬತ್ತದ ನಿಕುಲು ಬತ್ತೆರಡ ನಿಕುಲು ನಿಕುಲು ನಿಕಲ ಬೂತದ ಅಧ್ಯಕ್ಷರನ್ನ ಕುಲು ಮೂಲ ಬತ್ತದ ಜನಕ್ಲ ಸೇವೆಗೋಸ್ಕರ ಒಂದು ಸಮಯ ಕೊರಿಯರಡ ಅವು ಎಂಗಲ ಪಕ್ಷಗಳ ಒಂಜಿ ಎಡ್ಡೆ ಆಪುಂಡು, ಪಕ್ಷದ ಬೆಳವಣಿಗೆ ಎಡ್ಡೆ ಆಪುಂಡು, ಜನಕ್ಲ ಸೇವೆಗೆ ಒಂಜಿ ಎಡ್ಡೆ ಆಪುಂಡು ಪನ್ಪುನ ಉದ್ದೇಶ ಮಿಕಲೆ ಮಾತೆರೆಗಳ ಎಡ್ಡೆ ಆವಡು. ರಾಜ್ಯ ಸರ್ಕಾರದ ಯೋಜನೆ ಎಂಚಿನ ಉಂಡು ಬೊಕ್ಕ ಸರ್ಕಾರದ ಯೋಜನೆ ಎಂಚಿನ ಉಂಡು ಅವು ಜನಕ್ಲೆಗ್ ಸುಲಭ ಮುಟ್ಟುಡಾಂಡ ಒಂಜಿ ಕಚೇರಿದ ವ್ಯವಸ್ಥೆ ಬೋಡು. ದಾಯಪಂಡ ಮುಲ್ತುರ್ದು ಕಾರ್ಲಗ ಬರ್ಪುನು ತಾಲೂಕು ಆಫೀಸ್ ಜನಕ್ಲು ಅರ್ಜಿ ಬರೆಯರ ಅಡೆಮುಟ್ಟ ಭಂಗ ಆಪುನ ಹತ್ರ ಈ ಮೂಲೆ ಇತ್ತು ಒಂಜಿ ಅರ್ಜಿ ಪೂರ ಬರೆಯಂಡ ಆಗ್ಲೇ ಪೂರ ಸುಲಭ ಆಪುಂಡು ಪನ್ಪುನ ಉದ್ದೇಶ ಈ ಕಚೇರಿದ ಉದ್ದೇಶ. ಬಾರಿ ಸೋಕಾಂಡ್ ಮೂಲ ದುಂಬು ಒಂಜಿ ಏಳು ತಿಂಗಳು ದುಂಬು ಮೂಲು ಬಾರಿ ಮಲ್ಲ ಪ್ರತಿಭಟನೆ ಮಲ್ತೊ ಇತ್ತ ನಮ್ಮ ಪೂರ ತೋನುಂದ ಈ ಪರಿಸ್ಥಿತಿ ಎಂಚಿನ ಒಂದು ಕಾರ್ಲದ ಬಿಜೆಪಿ ಆಡಳಿತ ಕಾರ್ಕಳದ ಶಾಸಕರ ಆಡಳಿತದ ಒಂದು ಜಲವಂತ ಉದಾಹರಣೆ ಎಂಚಿನ ಪಂಡ ನೀವು ತಿರುಗುದುಂಟು ಅವಳು ತೋಜುನು. ಏತು ಪೊರ್ಲುಡು ಒಂಜಿ ಪಾರ್ಕ ಆತೋಡು ಏತು ಮಲ್ಲ ಪ್ರತಿಮೆ ತುಳುನಾಡಿನ ಸೃಷ್ಟಿಕರ್ತ ಬಂದು ನಮ್ಮ ಎಂಚಿನ ಗೌರವ ಕೊರ್ಪ ಆಯನ ಪ್ರತಿಮೆ ಮೂಲು ಏತು ಪೊರ್ಲುಡು ಆತೋಡು ನಮ್ಮ ಮೂಲ ಪೂಜೆ ಮಲ್ಪೊಡು ದುಂಬು ಮೂಲ ಉದ್ಘಾಟನೆ ಮಲ್ಪೊಡು ದುಂಬು ಅವಳು ಪೋದು ಅಡ್ಡ ಬೋಡುದು ಕೈ ಮುಗಿದು ಬರ್ಪುನ ಪರಿಸ್ಥಿತಿ ನಮ್ಮ ಇತ್ತದೋಡು. ಆಡ ಇನಿ ಪರಿಸ್ಥಿತಿ ಎಂಚಿನ ಪಂಡ ಮೂಲ ಉಂತುದು ಅವನು ಬೇಜಾರು ತೂಪುನ ಪರಿಸ್ಥಿತಿ ನಿರ್ಮಾಣ ಆತನು. ಐಕ್ ಎಂಚಿನ ಪರಿಹಾರ ಪಂಡ ಬದಲಾವಣೆನೆ ಪರಿಹಾರ. ಮೂಲು ಗ್ರಾಮೀಣದು ಆಡಳಿತ ಬದಲಾವಣೆ ಅವಡು, ಕಾರ್ಕಳ ತಾಲೂಕು ಶಾಸಕರ ಬದಲಾವಣೆ ಆವಡು, ಲೋಕಸಭೆ ಎಂಪಿ ಬದಲಾವಣೆ ಆವಡು, ಒಂದು ಪೂರ ಬದಲಾವಣೆದ ಉದ್ದೇಶದ ಒಂದು ಎಂಗಳು ಕಚೇರಿ ಉದ್ಘಾಟನೆ ಮಲ್ದ ನಿಕಲ ಪೂರ ಸಹಕಾರ ಇಪ್ಪಡು ಈ ಬೈಲೂರು ವಲಯದ ಕಾಂಗ್ರೆಸ್ ಗಟ್ಟಿ ಮಲ್ಪರ ನಿಕಲು ಪೂರ ಸಹಕಾರ ಕೊರಲೆ ಪರ್ಪನ ಮನವಿನ ಮಲ್ತೊಂದು ಮೂಲು ಇನಿ ಕಾರ್ಯಕ್ರಮ ಮಲ್ಪರ ಪ್ರಯತ್ನ ಮಲ್ತಿನ ಮಾತ್ರ ಇಲ್ಲ. ಗ್ರಾಮೀಣ ಸಮಿತಿ ಅಧ್ಯಕ್ಷರ ನಕಲು ಕನಿಷ್ಕ ಕಾವಡು ಬೊಕ್ಕ ಮಹಿಳಾ ಕಾಂಗ್ರೆಸ್ ಶಾಸಕ ನಕಲು ಮಾತ್ರೆಗಳ ಏನು ವಂದಿಸ ಒಂದು ಎನ್ನ ಪಾತ್ರ ಮುಗಿಪವೆ. ಜೈ ಹಿಂದ್, ಜೈ ಕರ್ನಾಟಕ.
Karkala ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆತ್ಮೀಯರು ನಿಗಲ ಮಾತ ನಿರೀಕ್ಷೆದ ಅಧ್ಯಕ್ಷರು ಸುಬೋಧರಾವ್ ಸುಬೋಧರಾವ್ ಬದಿಬಕ್ಕ ನಮ್ಮ ದಾಲ ಬದಲಾವಣೆ ಆಗೋದು ಬರೋ ಯೋಚನೆ ಮಾಡ್ತದಿಲ್ಲ. ಆಯ್ತಾ ಮೊದಲ ಹಂತವಾದ ಬೈಲೂರು ಆಫೀಸ್ ಓಪನ್ ಆಗ್ತದೆ ಬಂದ್ರೆ ಅನ್ನು ಸಂತೋಷ ಪಡ್ಬೇಕು. ಹೆಚ್ಚಿನ ಮಾತ ಬದಲಾವಣೆ ನನ್ನ ಮಾತ ಐದು ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳು ನನಗೆ ಆವಡು ಈ ನಿರೀಕ್ಷೆ ನಮ್ಮ ಉಲ್ಲ. ಆ ನಿಟ್ಟಿನಲ್ಲಿ ಇನಿ ಬಾರಿ ಪೊರ್ಲುದ ಒಂಜಿ ಇನಿ ಆಫೀಸ್ ಓಪನ್ ಆಗ್ತದೆ. ಖಂಡಿತ ಶುಭಗಳಿಗೆ ನೆನ್ವೆ ದೇಪಂಡ ಇದು ಜನ ಸೇರ್ನೇನೆ ಮಲ್ಲ ಶುಭಗಳಿಗೆ ಜನ ಸೇರ್ದ ಐದು ಮಲ್ಲ ಬೊಕ್ಕ ಒಂಜಿ ಶುಭ ಶಕುನ ದಾಲ ಬಡ್ಚಿ ಅಂಚನೆ ಎಡ್ಡೆ ಇನಿ ಒಂಜಿ ವಾತಾವರಣ ಮಾಡೋಲ್ಲ. ರಾಜ್ಯಡಿನಿ ಕಾಂಗ್ರೆಸ್ ಸರ್ಕಾರನೇ ಬೋರ್ಡು ಜನಗಳಿಗೆ ಅನಿವಾರ್ಯ ಕಾಂಗ್ರೆಸ್ ಬಂದ್ಮೇಲೆ ಇಡೀ ರಾಜ್ಯ ಸರ್ಕಾರ ತೋಜದ್ ಕೊರ್ತುಂಡು. ದೇಪಂಡ ಇಲ್ಲಿ ತೋಂದುಲ್ಲ ನಿಗುಲು ಇರ್ನೂத்தி ಇರುವತ್ನಾಲ್ಕು ನೂತ ಮುಪ್ಪತ್ತಾರು ಸೀಟ್ ಬರ್ತದೆ. ಸಿದ್ದರಾಮಯ್ಯರ ಬಾರಿ ಪೊರ್ಲುದ ಸರ್ಕಾರ ಕರ್ನಾಟಕ ನಡತೊಂದುಂಡು. ದಾದಾ ಪಂತೆರ ಆ ರೀತಿ ಐದು ಯೋಜನೆ ಮಾತ ಜನಗಳಿಗೆ ತಿಕ್ಕೊಂದುಂಡು. ಒಂತೆ ಬಸ್ದ ಡಿಮಾಂಡ್ ಅಂತ ಉಂಡು ನಮ್ಮ ಮುಲ್ಪ. ದೇಪಂಡ ಸೌತ್ ಕೇಂದ್ರ ಉಡುಪಿ ಕೆಂಪು ಬಸ್ ವ್ಯವಸ್ಥೆ ಅಂತ ಕಮ್ಮಿ ಉಂಡು. ಅವೇನು ದುಂಬುದ ದಿನಟ್ ಮಲ್ಪೇರ್ ಬಂದ ಭರವಸೆ ಅಂಕೊಂಡು ಬೊಕ್ಕ ಅಂಚಿನ ಐತ ಪೂರಕವಾದ ಒಂಜಿ ರಡ್ಡು ಗಂಟೆ ಬಸ್ ಬರಲ್ಲ ಸ್ಟಾರ್ಟ್ ಆದನು ದುಮ್ಮು ದಿನ ಟಾಪುಂಡು. ಅವೇ ಮಾತ ವ್ಯವಸ್ಥೆ ಅಲ್ಲ ಮಾತಲ ಜಾಗ ಗಾಬುಜಿ ನಮ್ಮನಲ್ಪ ಬಸ್ ವ್ಯವಸ್ಥೆ ಕಮ್ಮಿ ಇಪ್ಪಾರೆ ಅವು. ಬಟ್ ಅವೇ ನಮ್ಮ ಘಟನೆ ಮಿತ್ತು ಬೋಂಡ ಹುಬ್ಳಿ, ಧಾರವಾಡ, ಬಿಜಾಪುರ, ಗುಲ್ಬರ್ಗ ಅವ್ರು ಮಾತ ನೂದೆಗೆ ನೂದಲ ಪೂರ ಕೆಂಪು ಬಸ್ ಮಿತ್ತೆ ಡಿಪೆಂಡ್ ಆದುಲ್ಲೇರು. ಅವ್ರು ಪೂರ ಮಹಿಳೆಯರಿಗೆಲ್ಲ ಫ್ರೀ ಅದೇ ಬಸ್ ಇಪ್ಪು ನೇಪಲ. ಅಂಚ ಮಹಿಳೆಯರೇ ಶಕ್ತಿ ಕೊರಡು, ಮಹಿಳೆಯರೇ ಖುಷಿ ಇತ್ತಿರ್ದಂಡ ಇಲ್ಲು ಖುಷಿ ಟಿಪ್ಪುಂಡು, ಇಲ್ಲು ಖುಷಿ ಇತ್ತಿರ ರಾಜ್ಯ ಖುಷಿ ಟಿಪ್ಪುಂಡು, ಈ ದೇಶ ಖುಷಿ ಟಿಪ್ಪುಂಡು ಬಂದ್ಮೇಲೆ ಮನಗಂಡಿನ ಕಾಂಗ್ರೆಸ್ ಪಕ್ಷ ಈ ಮಹಿಳೆಯರಿಗೆ ಅದು ಬಾಡ ಎಡ್ಡೆ ಯೋಜನೆ ಮತ್ತೊಂದು ಪಾಪದಯೆ ಉಣಸಿಗದಂತೆ ಬಂಜಿ ಖಾಲಿ ಆದ ಕುಲ್ಲರ ಬಲ್ಲಿನ ಪರೆ ಉದ್ದೇಶಕ್ಕೋಸ್ಕರ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ದುಡ್ಡು ಇಪ್ಪರೆವು, ಐನಕ್ಕೆ ಪತ್ತು ಕಿಲೋ ಅರಿ ಇಪ್ಪರೆವು, ಇದೇನು ಮಾತ ಕೊರ್ತುಂಡ ಇನ್ನು ಬಡವೆ ಬಡವಾದಿ ಪರವಲ್ಲಿಂದ ನಮ್ಮ ಮಾತ ತೂಪ ಮಲ್ಲ ಮಲ್ಲ ಪನ್ಪೇರು ಪಾತೇರು ಬೇರೆ ಅಂಡ ದೇಶ ಇನಿಕಿಲ ಸ್ವಲ್ಪ ಐದು ಪರ್ಸೆಂಟ್ ಜನ ಬಡವೆ ಬಡವಾದೇ ಉಲ್ಲಿ. ಇದೇ ನಮ್ಮ ಸತ್ಯ ಎನ್ನು ನಮ್ಮನೆ ಎನ್ನು ನಂಗೆ ಗೊತ್ತಾಗ ನಮ್ಮನ ಊರುಡೆ ಒಂಜಿ ನಾಲ್ಕು ಸಾವಿರ ಜನಸಂಖ್ಯೆ ನಲ್ಪ ಒಂಜಿ ನಲ್ಪ ನಲ್ಪ ಜನ ಇಪ್ಪೇರು ಆಯನ ಸ್ಥಿತಿಗತಿಟ್ಟು ಒರಿದ್ನಗುಲು ಮಾತ್ರ ದಿನ ಕಾಣ್ಲಕ್ಕದ ಬಲ್ತಿ ಜನ ಬಯ್ಯ ಗುಣರಜ್ಜೆ ಆಗಿ ಅಂಚಿನ ಪರಿಸ್ಥಿತಿ ಇನ್ನಿಲ್ಲ ಉಂಡು. ನಮ್ಮ ಎನ್ನುವ ನಮ್ಮನ ರಡ್ಡು ಜಿಲ್ಲೆ ಯಾ ಪನ್ಪುನುಂಡು ಓಲ್ಲ ಹೆಂಗ್ ಮಸ್ತ್ ಹೆಮ್ಮೆ ಆಪುಂಡು. ನಮ್ಮ ರಡ್ಡು ಜಿಲ್ಲೆ ಪಂಡು ಒಂದು ಭೂಲೋಕದ ಸ್ವರ್ಗ. ಈ ತಡ್ಡೆ ಜಾಗ ಓಲ್ಲಜ್ಜಿ ನಮ್ಮ ಬೇತೆ ಕಂಟ್ರಿ ಪೋ ತೂವೋಡು. ನಮ್ಮ ಫಾರಿನ್ ಕಂಟ್ರಿ ಪೋಂಡಾರೆ ಇಂಗ್ಲೆಂಡ್, ಯು ಎಸ್ ಪುರ ಪೋಂಡ ಅವ್ಲು ಚಳಿಟ್ಟು ಜನಕ್ಕೂ ಸೈಪೇರು. ಇಂಚಾವೆ ಇರ್ ಯು ಎ ಪಂಡ ಇರ್ನ ಅರಬ್ ರಾಷ್ಟ್ರ ಬತ್ತಂಡ ಬೆಚ್ಚಾಡ್ ಸೈಪೇರು. ಅಂಡ ನಮ್ಮನಲ್ಪ ಊಲಜ್ಜಿ ನಮ್ಮನ ಆಸೆ ನಮ್ಮ ಕೈಟ್ ಬತ್ತೊಂದು ನಮ್ಮ ಬೆಂಡ್ರ ರೆಡಿ ಉಲ್ಲ ಅಂದ ಈ ತಡ್ಡೆ ಜಾಗ ಓಲ್ಲಜ್ಜಿ. ಅಂಚಿನ ಎಡ್ಡೆ ಪವಿತ್ರವಾದ ಜಾಗ ಸೌತ್ ಕೇಂದ್ರ ಉಡುಪಿ ನಮ್ಮ ಉಲ್ಲ ಪಂಡ್ರು ನಮ್ಗೆ ಹೆಮ್ಮೆ ಆಪುಂಡು. ಆ ನಿಟ್ಟಿಡಿನಿ ಬೈಲೂರು ಗೋಪಾಲ್ ಭಂಡಾರು ಜಿಲ್ಲಾ ಪರಿಷತ್ ಮೆಂಬರ್ ಆದ ಕುಡ್ಲಾಡದ ಇಪ್ಪುನದಾಗ ರೆಪ್ರೆಸೆಂಟ್ ಮಲ್ತ ಜಾಗ ಹೂಕೆಂಡ ಒಂದೇ ಬೈಲೂರು. ಅಂಚಿನ ಬೈಲೂರು ಕಾಂಗ್ರೆಸ್ ಭದ್ರಕೋಟೆ ಆದಿತ್ತು ದುಂಬು ಹೆಂಗೆ ನೆನಪುಂಡು. ಅದಾಗ ಆರ ಮೂಲ ಬತ್ತದ ಆರ್ನ ಕಚೇರಿ ಕೆಲಸ ಮಲ್ತ ಇದ್ದ ವಿಚಾರ ಇಪ್ಪಾರು ಎಂಕುಲು ಮಾತ ತೂವೊಂದಿದ್ದಾನೆ. ಅಂಚನೆ ನಮ್ಮನ್ನ ಜತನ್ರೇನ ಮೂಲ ಜತನ್ ಇತ್ತಿರದ ಅಂದ್ ಆ ರಮ್ಮಲ ಜಿಲ್ಲಾ ಪಂಚಾಯತ್ ಮೆಂಬರ್ ಆದ ಮೂಲ ಬಾರಿ ಎಡ್ಡೆ ಸೇವೆ ಮಲ್ದಾನ. ಆರ್ಲ ಬಾರಿ ಒಂದು ಶುದ್ಧ ಹಸ್ತ ರಾಜಕೀಯ ಮಲ್ದಾನ. ಅವು ಎಂಗೆಲೆ ಬಕ್ಕೆಲ್ಲ ಪಂಡ್ರೆ ಹೆಮ್ಮೆ ಆಪುಂಡು. ಅಂಚಿನ ಎಡ್ಡೆ ರಾಜಕೀಯದಾಗಲಿ ಕೊರ್ನ್ಯ ಜಾಗ ಹೋಗ್ಕೊಂಡ ಬೈಲೂರು ಮುರಣಿ ನಮ್ಗೆ ಆಫೀಸ್ ಮಲ್ಪರ್ಲ ಬೈಲೂರು ಪೇಟೆ ಮಲ್ಪನ ಮೂಲ್ ಮಲ್ಪ ಅಂದ್ ಗೊಂದಲ ರಡ್ಡು ಮೂಜಿ ತಿಂಗಳು ಪುಂಡು ನಂಗೆ ಬೊಕ್ಕೇನ್ ಪಂಡೆ ಮೂಲೊಂಜಿ ಎಡ್ಡೆ ಜಾಗ ಉಂಡು ಮಾತೆರ್ಲ ಬತ್ತು ಬರ ಇತ್ತ ಬೈಲೂರು ಪೇಟೆ ಬರ ಬಜ್ಜಿ ರಡ್ಡೆ ನಿಮಿಷ ಬೋಡಿ ಪೋನು. ಅಂಚೆಪ್ಪನಾಗ ಮೂಲು ಕುಲ್ದು ಪಾತೆರಾಗ ಮುಲ್ತುರ್ದು ದಾದಂಡ ಬೇಲೆತ್ತನ ಎದುರು ಕಾರ್ಲಾ ಪೋರ್ಲ ಸುಲಭ ಆಪುಂಡು. ಐಕೋಸ್ಕರ ಈ ಜಾಗ ನಮ್ಮ ಸೆಲೆಕ್ಟ್ ಮಲ್ತ ದುಂಬು ದಿನಟ್ ಮೂಲು ಎಡ್ಡೆ ಜನಕ್ಕೆಲ್ಲ ಸೇವೆ ಮಲ್ಪ ಒಂದು ಕಚೇರಿ ಆದ ಮಾತೆರ್ಲ ಕಾಂಗ್ರೆಸ್ ದಾದ ಒಂಜಿ ನಿರೀಕ್ಷೆ ಬರ್ಪೇರ ಆ ಬೇಲೆ ಆಬ್ಲಕ ಮಲ್ಪಾಡು ನಮ್ಮ ನಮ್ಮ ಮಾತ ನಂಬಿ ದೈವ ದೇವರೈಕ್ ಮಾತ ಸಾತ್ ಕೊರಡು ಪಣದು ನಮ್ಮ ಒಂಜಿ ನಾಲ್ ಐನು ಪಂಚಾಯತಿ ಅವಳು ಕನಿಷ್ಠ ಪೌರ ಸಾಧ್ಯವನ್ನ ರೋಡ್ ಮಾತ ಮಲ್ತು ಕೊರುವುದಿಲ್ಲ. ಮೇಜರ್ ನಮ್ಮ ಬೋಳ, ಕಾಂತಾವರ, ತೆಳ್ಳಾರು ಮೂಲ ಮಾತ ಕೆಲವರು ರಸ್ತೆ ಮಲ್ತು ಗೊತ್ತು. ಅಕ್ಕಿಲ ಅಪಹಾಸ್ಯದ ಪಾತ್ರ ಒಂಜಿ ಆತ್ ಜೀವಿಲು ಉಲ್ಲೇರು ಅಗಲಿ ಸಮಾಜ ನನ್ನ ಅಂಚೆನಾಗುಲು ಇಪ್ಪಾಡು ನೀನು ನಂಗೆ ಅಪಹಾಸ್ಯ ಮಲ್ಪರ್ರೆ ಸೀಮಿತವಾದ ಇಪ್ಪೋಡು ಅಂಚೆನಾಗುಲ್ಲೇರು ಯಾನ್ ಪನ್ಪುನೀತೆ ಇತ್ತೆ ನಾಲ್ಕು ಪಂಚಾಯತಿ ಮಲ್ತು ಕುರಿಯ ನಮ್ಮ ನಾತ ಮೆಷಿನರಿ ಕಡಬಿಡ್ದು ನಿಗಲು ಮುಪ್ಪತ್ನಾಲ್ಕು ಪಂಚಾಯತಿಲ ಗೆಂದಲೆ ಆ ಮೆಷಿನ್ ಫ್ರೀ ಆದ ಯಾನ್ ಕೊಡ್ದು ಉಡ್ಪೆ ನಿಗಲೆಗೆ ನಿಗುಲೇ ಮಲ್ಪಂದ್ರೆ ವರ್ಷ ಇಡೀ ಅವು ಹೆಂಗ್ ಬರ್ಪಡೆ ಬಿಡಿಸಿ ನಿಗಲೇನೆ ಇಪ್ಪಾಡು ಬಟ್ ಮುಪ್ಪತ್ನಾಲ್ಕು ಪಂಚಾಯತಿಲೆ ಗೆಲ್ದವ್ರು ಮಾತ್ರ ಒಂದೇ ನಿಗುಲು ಏನಿಲ್ಲ ಅತ್ತೆ. ಪರಶುರಾಮನ ಥೀಮ್ ಪಾರ್ಕ್ ಸುನಿಲ್ ಕುಮಾರ್ನ ಸಾಧನೆಗೆ ಪತ್ತಿನ ಕನ್ನಡಿ ಹಾಕೊಂಡು ನಮ್ಮ ಅವೇನು ಆಶೀಸವನ್ನು ಬಡ್ಚಿ ನಮ್ಮನ ಮುಲ್ಪ ಎಡ್ಡೆ ಪಾರ್ಕ್ ಅವಡು ಸಾವಿರಾರು ಜನ ಬರ್ಪ್ಲಕ್ ಅವಡು ನಮ್ಮನ ದಾಳ ನೆಟ್ಟು ಪಾತ್ರ ನೆನಪು ದಿಯೋಡು ಅಗುಲೇ ಮಲ್ದನು ಅಗುಲೇ ಬುರ್ಪಾದನು ಅಂಚೆನೆ ಉಂಟು ನೇಲೊಂದು ಕಾಂಗ್ರೆಸ್ ಪಕ್ಷದ ದಾಳ ನೆಟ್ಟು ಮಲ್ಜ ಅಗುಲು ಇತ್ತೆಲ್ಲ ನಮ್ಮನ ಮಿತ್ತು ಗೂಬೆ ಕೂರ್ಸವನ ಬೇಲೆ ಮತ್ತೊಂದು ಸುನಿಲ್ ಕುಮಾರ್ಗೆ ಅವು ನಕಲಿ ಮೂರ್ತಿ ಮಲ್ಪನ ನಿಂಗುಲು ಏರ್ಲ ಪ್ರೇರಣೆ ಕೊಲ್ಜ ಎಂಗುಲ ಮೂಲ ಫಂಕ್ಷನ್ ಮತ್ತು ಬಂತ ಎಡ್ಡೆ ಬೇಲೆ ಮಲ್ತೀರು ಪ್ರವಾಸೋದ್ಯಮ ಎಡ್ಡೆ ಅವಡು ಕಾರ್ಲ ತಾಲೂಕು ಎಡ್ಡೆ ಅವಡು ಎಂಗುಲು ಬತ್ತು ಪಂಡು ಬೋತ್ ನಾಗುಲು ಅಂತ ಬೊಕ್ಕ ಗೊತ್ತಾಂಡ ನೀರು ಲೀಕೇಜ್ ಆನಾಗ ಒಂದು ನಿಜವಾದ ಕಂಚಿದತ್ತು ಒಂದು ಬೊರ್ಚಾಯಿನ ಖಾಲಿ ಚುನಾವಣೆಗೋಸ್ಕರ ಕೆಟ್ಟ ಕೆಲಸ ಮಲ್ದೇರು. ನಿಗುಲು ಅರ್ಥ ಮಲ್ತೊನ್ನೆ ಆ ಮೂರ್ತಿಗೆ ಎಸ್ಟಿಮೇಟ್ ಮಲ್ತ ಎರಡು ಕೋಟಿ ಪತ್ತು ಲಕ್ಷ ರೂಪಾಯಿ. ಮೊಗುಲು ಪೆಂಡಲ್ಗ್ ಶಾಮಿಯಾನಾಗ ಕಲ್ಚರಲ್ ಪ್ರೋಗ್ರಾಮ್ ಡ್ಯಾನ್ಸ್ಗ್ ಮೈಕಾಗ ಶಂಕ ಖರ್ಚು ಮಲ್ತು ರಡ್ಡಾರೆ ಕೋಟಿ ರೂಪಾಯಿ, ಎರಡು ಕೋಟಿ ಐವತ್ತು ಲಕ್ಷ ರೂಪಾಯಿ ಕಲ್ಚರಲ್ ಪ್ರೋಗ್ರಾಮ್ ಖರ್ಚು ಮಲ್ದೇರು. ಮೂರ್ತಿಗೆ ಎರಡು ಕೋಟಿ ಪತ್ತು ಲಕ್ಷದ ಅವೇನೇ ಒಂಜಿ ಒರಿಜಿನಲ್ ಸರಿಕೊಂಡು ದೀಪ ಇರೋದಂಡ ಇನ್ನು ಏರೆಲ್ಲ ಕ್ವಶನ್ ಇದ್ದು ಜಯಕ್ಕೋಸ್ಕರ. ಇನ್ನು ಅದಕ್ಕೋಸ್ಕರ ನಮ್ಮದೆಲ್ಲ ತಪ್ಪು ಮಲ್ತ ನಿಜ ಅಂದ ದೇವರೇ ಗೊತ್ತು. ನಮ್ಮದೆಲ್ಲ ಆ ಬಗ್ಗೆ ಡಿಸ್ಕಷನ್ ಬಿಡ್ತಿ ತಪ್ಪು ಆತನೇ ಏನು ತಪ್ಪು ಮಲ್ದೇರು ಬಂದ ನಮ್ಮನ್ನ ಕರ್ತವ್ಯ. ಒಂಜಿ ಕಾರ್ಕಳ ಅಪೋಸಿಷನ್ ಉಲ್ಲ, ರಾಜ್ಯ ನಮ್ಮ ಆಡಳಿತ ಪಕ್ಷ ಅಧಿಪರವು ಕಾರ್ಕಳ ನಮ್ಮ ವಿರೋಧ ಪಕ್ಷ ಉಲ್ಲ. ವಿರೋಧ ಪಕ್ಷದಗಳು ಆ ವಿಚಾರ ಜನಕ್ಕೆ ಮುಟ್ಟಾವನ ಆದ್ಯ ಕರ್ತವ್ಯ ಆ ರೀತಿ ಆತನು ಅಡ ಮಾತೆರ್ಲ ಒಂದು ಪ್ರಾರ್ಥನೆ ಮಲ್ಪುಗ ಆಯ್ನಾತು ಬೇಗ ಪರಶುರಾಮ ಥೀಮ್ ಪಾರ್ಕ್ ಆವಾಡು ಮೂಲು ಆಕೆ ದಾದ ಮಾತಾ ಕಾನೂನು ಉಂಡು ಇದರ ಏರ್ ಆಯ್ತು ತೊಂದರೆ ಮಲ್ದೇರು ಹಾಗೆಲ್ಲ ಪನಿಷ್ಮೆಂಟ್ ಆದ ಎಡ್ಡೆ ರೀತಿ ಪಾರ್ಕ್ ಆದ ಮುಲ್ಪ ಆತು ಸಾವಿರಾರು ಜನ ಬರ್ಪಲಕ್ ಆವಾಡು ಈ ಭಾಗದಿಂದ ಎಂಗೆಲ್ಲ ಮಾತೆರ್ನ ಆಸೆ ಬೊಕ್ಕ ನಿರೀಕ್ಷೆ ಇಪ್ಪುನು ಅಂಚ.